ಆಹಾ, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ. ನೀವು ಇದೇ ಥರ ಮಾಡಿ ಮನೇಲಿ.
ಪಾತ್ರೆ ಬಿಸಿಗಿಟ್ಟು ಒಂದು ಚಮಚ ತುಪ್ಪ ಮತ್ತು ಒಂದು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಒಂದು ಚಮಚ ಜೀರಿಗೆ,
ಪಲಾವ್ ಎಲೆ, ಈರುಳ್ಳಿ, ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಹುರ್ಕೊಳ್ಳಿ. ಕೆಂಪಾಗೋವರೆಗೂ ಹುರ್ಕೋಬೇಕು. ನಾನು ಹೊಸ ಥರ ಹೀರೆಕಾಯಿ ಪಲಾವ್ ಮಾಡ್ತಿದ್ದೀನಿ. ಪುದೀನ, ಟೊಮೆಟೊ, ಮೆಣಸಿನ್ಕಾಯಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಪೇಸ್ಟ್ ಮಾಡಿಟ್ಕೊಂಡಿರೋ ಮಸಾಲೆ ಜೊತೆಗೆ ಕಾಳು ಮೆಣಸು ಚಕ್ಕೆನೂ ಮಿಕ್ಸ್ ಮಾ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಹೀರೆಕಾಯಿ ಹಾಕೋತಿದ್ದೀನಿ. ಎಷ್ಟು ಲೋಟ? ನಾನು ಒಂದೂವರೆ ಲೋಟ ಅಕ್ಕಿ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಪುಡಿ, ಮೂರು ಲೋಟಲ್ಲಿ ನೀರು ಹಾಕೋಬೇಕು. ಒಂದು ಕುದಿ ಬಂದ್ಮೇಲೆ ಮುಚ್ಚಳ ಹಾಕಿ. ಆಹಾ, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ. ನೀವು ಇದೇ ಥರ ಮಾಡಿ ಮನೇಲಿ.